ಐತಿಹಾಸಿಕ ಮುಂಡ್ಕೂರು ಕಜೆ ಕುಕ್ಕುದಡಿ ಶ್ರೀ ಮಹಾಮಾಯಿ ಕ್ಷೇತ್ರದಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಸಂಭ್ರಮದ Brahmakalashotsava ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಸಂಭ್ರಮ ಸಡಗರ ತುಂಬಿದೆ. ಕ್ಷೇತ್ರದ ಆಡಳಿತದಾರರಾದ ಕಜೆ ಆರುಮನೆಯವರ ನೇತೃತ್ವದಲ್ಲಿ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷ ಎಂಜಿ ಕರ್ಕೆರಾರ ಮುತುವರ್ಜಿಯಲ್ಲಿ Brahmakalashotsava ಪ್ರಕ್ರಿಯೆಗಳಿಗೆ ಫೆಬ್ರವರಿ ಇಪ್ಪತ್ತೆರಡರಂದು ಚಾಲನೆ ದೊರಕಿದೆ. ಕ್ಷೇತ್ರದ ಮಹಮ್ಮಾಯಿ ದೇವಿಯ ಗದ್ದಿಗೆ ಪ್ರತಿಷ್ಠೆ, ನಾಗ ಪ್ರತಿಷ್ಠೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ರಾತ್ರಿ ಸಂಭ್ರಮದ ನಾಗಮಂಡಲೋತ್ಸವ ನಡೆಯಲಿದೆ. ಕ್ಷೇತ್ರದ ಗರ್ಭಗುಡಿ, ಉಚ್ಚಂಗಿಗುಡಿ, ಗುಳಿಗ, ಪಂಜುರ್ಲಿಗುಡಿ, ನಾಗಸನ್ನಿಧಿಯನ್ನ ಸಂಪೂರ್ಣವಾಗಿ ಶಿಲಾಮಯಗೊಳಿಸಲಾಗಿದ್ದು, ಸುಮಾರು ಒಂಬತ್ತು ಕೋಟಿ ರೂಪಾಯಿ ಅಂದಾಜಿಸಲಾಗಿದೆ. ಫೆಬ್ರವರಿ ಇಪ್ಪತ್ಮೂರರ ಶುಕ್ರವಾರ ಕ್ಷೇತ್ರಕ್ಕೆ ವಿವಿಧ ಕಡೆಗಳಿಂದ ಹೊರೆ ಕಾಣಿಕೆಗಳ ಭಾರಿ ಮೆರವಣಿಗೆ ಆಗಮಿಸಿದ್ದು, ಉಗ್ರಾಣ ತುಂಬಿದೆ. ಅನ್ನಛತ್ರದಲ್ಲಿ ನಿರಂತರ ಅನ್ನದಾನ, ಉಪಹಾರ ನಡೆಯುತ್ತಿದೆ. ಕಾರಣಿಕ ಪವಾಡಗಳಿಂದ ಕೂಡಿದ ಈ ಕ್ಷೇತ್ರಕ್ಕೆ ಸರ್ವಧರ್ಮಗಳ ಜನರು ಆಗಮಿಸುತ್ತಿದ್ದು, ಸಚ್ಚೇರಿಪೇಟೆಯ ಮುಸ್ಲಿಂ ಬಾಂಧವರು ಶುಕ್ರವಾರ ಹೊರೆ ಕಾಣಿಕೆ ಸಮರ್ಪಿಸಿದ್ರು. ಇಲ್ಲಿ ಬಂಡೆಗಳ ನಡುವೆ ಕಾಣಸಿಗುವ ತೀರ್ಥಬಾವಿ ವರ್ಷವಿಡೀ ನೀರಿನಿಂದ ಕೂಡಿದ್ದು ಪವಾಡ ಸೃಷ್ಟಿಸಿದೆ. ಇಂತಹ ಕ್ಷೇತ್ರದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ನಾಗಮಂಡಲ, ಫೆಬ್ರವರಿ ಇಪ್ಪತ್ತಾರರಂದು ಬ್ರಹ್ಮಕಲಶ ಹಾಗೂ ಫೆಬ್ರವರಿ ಇಪ್ಪತ್ತೆಂಟರಂದು ವಾರ್ಷಿಕ ಮಾರಿ ಪೂಜೆ ನಡೆಯಲಿದೆ. ಪ್ರತಿದಿನ ಸಹಸ್ರ ಸಂಖ್ಯೆಯ ಭಕ್ತರ ಆಗಮನವಾಗುತ್ತಿದ್ದು, Brahmakalashotsavaಕ್ಕೆ ಸುಮಾರು ಇಪ್ಪತ್ತು ಸಾವಿರ ಮಂದಿ ಸೇರುವ ನಿರೀಕ್ಷೆ ಇದೆ ಎಂದು ಆಡಳಿತ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ಸುರೇಂದ್ರ ಸಾಲ್ಯಾನ್ ತಿಳಿಸಿದ್ದಾರೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.